ನಮಸ್ಕಾರ ರೀ ಸಣ್ಣ ಮನ್ಸಿನ ಸಾವ್ಕಾರ ಮಂದಿಗೆ, ದೊಡ್ಡ ಮನ್ಸಿನ ಬಡವ್ರ ಮಂದಿಗೆ. ಫಸ್ಟ್ ಟೈಮ್ ನಮ್ಮ ದೋಸ್ತ್ ನನ್ನ ಜೊತೆ ಹೊರಗಡೆ ಬಂದಾನ. ಅವ್ನ ಕರ್ಕೊಂಡ ಯಾವ್ದಾದ್ರು ವಾಟರ್ ಫಾಲ್ಸ್ ನೋಡಕ್ ಹೋಗ್ಬೇಕಂತೇಳಿ ಹೊಂಟಿದ್ವಿ. ಹಂಗ ದೋಸ್ತ ಬರವಂದ ಅವನ ಸಂಬಂಧ ನಿಂತಿದ್ವಿ. ಹಂಗ ನಾವು ಗೋವಾ ರೋಡ್ ಹಿಡ್ದ ಹೊಂಟಿದ್ವಿ. ಹೋಗ್ಬೇಕಾರ ಮುಂದೆ ಕಸ್ಮಳಿ ಕಡೆ ಬ್ರಿಡ್ಜ್ ಬಿದ್ದಿತ್ಲ, ಆ ಬ್ರಿಡ್ಜ್ ಕಟ್ಟಾಕತ್ತಿದ್ರು. ಅಲ್ಲಿ ಹೆವಿ ವೆಹಿಕಲ್ಗ ಅಲೌಡ್ ಇರಾಕಿಲ್ಲ. ಫೋರ್ ವೀಲರ್, ಕಾರ ಮತ್ತು ಸಣ್ಣ ಸಣ್ಣ ಗಾಡಿಗಳು ಏನದಾವಲ್ಲ ಅವ ಬ್ರಿಡ್ಜ್ ಮ್ಯಾಗಿಂದ್ರ ಹೋಗೋದು ಅಲೌಡ್ ಇತ್ತು. ಆದ್ರ ಹೆವಿ ವೆಹಿಕಲ್ಗ ಅಲೌಡ್ ಇರಲಿಲ್ಲ. ಇನ್ನು ಬ್ರಿಡ್ಜ್ ಪೂರಾ ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಕನ್ಸ್ಟ್ರಕ್ಷನ್ ಚಾಲೂ ಐತಿ. ಹಂಗ ಹಂಗ ನೋಡ್ಕೊತ ಹೋದ್ವಿ. ಹೊಳ್ಯಾಗ ಸ್ವಲ್ಪ ನೀರು ಕಡಿಮೆ ಇರ್ಲಿ ಇತ್ತ, ಯಾಕಂದ್ರೆ ಎರಡು ವಾರ ತೆಗ ಮಳಿ ಸರಿಯಾಗಿ ಆಗಿರ್ಲಿಲ್ಲ. ಹಿಂಗಾಗಿ ನೀರುನು ಕಡಿಮೆ ಇತ್ತು. ಅದಕ್ಕೆ ಇವರ ಕನ್ಸ್ಟ್ರಕ್ಷನ್ ಭಾಳ ಸ್ಪೀಡ್ದಿಂದ ಚಾಲೂ ಮಾಡಿದ್ರ. ಕಂಪ್ಲೀಟ್ ಹಂತದಾಗ ಐತಿ, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಐತಿ ಅವ್ರದ. ಮಳೆಗಾಲದಾಗ ಈ ರೋಡ್ದಾಗ ಟ್ರಾವೆಲ್ ಮಾಡೋದಂದ್ರ ನಮ್ಮ ಬೆಳಗಾವಿ ಹುಡುಗರಿಗೆ ಮನಸ್ಸಿಗೆ ಏನೋ ಒಂಥರ ಖುಷಿ ಸಿಕ್ಕಂಗ ಇರ್ತೈತಿ. ಏನಂತೀರಿ?
ಬರೀ ಇಂಥದೆಯಾ?
ಹೋಗ್ಬೇಕಾದ್ರೆ ಮಳಿ ಇರಾಕಿಲ್ಲ ಊರಾಗ, ಹಂಗಾಗಿ ಜಾಕೆಟ್ ಬಿಟ್ಟು ಹೋಗಿದ್ವಿ. ಮುಂದೆ ಹೋಗ್ಡಕ ಮಳಿ ಬಂತು, ಹಂಗಾಗಿ ನನ್ನ ಜಾಕೆಟ್ನ ಮಲ್ಲು ಕೊಟ್ಟಿದ್ನಿ. ಮಳ್ಯಾಗ ಗಾಡಿ ಸ್ಕಿಡ್ ಆಗ್ತೈತಿ ಅಂತೇಳಿ ಸಾವಕಾಶ ಹೊಡ್ಯಾಕತ್ತಿದ್ದ. ಕಣಕುಂಬಿ ಊರಿಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ಒಳಗಡೆ ಹೋದ್ವಿ. ಕಮಾನ್ ಒಳಗಡೆ ಅಂದ್ರ ಹೋಗ್ಬೇಕಾರ ಮಲ್ಲು ಒಂದ್ ಮಾತು ಹೇಳಕತ್ತ, ನಂಗೆ ನೋಡ್ರ ವಾಟರ್ ಫಾಲ್ಸ್ ತೋರಿಸ್ತೇನೆ ಅಂತ ಕರ್ಕೊಂಡ್ ಬಂದಿ, ಮತ್ತೆ ಇಲ್ಲಿ ನೋಡ್ರ ಯಾವ್ದೋ ಗುಡಿ ಕಡೆ ಕರ್ಕೊಂಡ್ ಹೊಂಟಿದ್ವಿ ಊರಾಗ ಹಾಸಿ ಅಂತ ಅನಕತ್ತ. ಅಲ್ಲಿ ವಾಟರ್ ಫಾಲ್ಸ್ ಹೋಗಿದ್ವಿ, ಅಲ್ಲಿ ಬಿಡ್ಲಿಲ್ಲ ಫಾರೆಸ್ಟ್ ದಾರ. ಹಂಗಾಗಿ ವಾಪಸ್ ಕಣಕುಂಬಿಗೆ ಬಂದಿದ್ವಿ. ನಮ್ಮ ದೋಸ್ತ ಒಬ್ಬ ನಮ್ಮ ಹಿಂದಿಂದ್ರನ ಬರಾಕತ್ತಿದ್ದ. ಕಣಕುಂಬಿ ಗುಡಿಗೆ ಬಂದಿದ್ವಿ. ಇವತ್ತ ಸಂಡೇ ಆಗಿದ್ರಿಂದ ಭಾಳ ಜನ ಬಂದಿತ್ತ. ಹಿಂಗಾಗಿ ಸ್ವಲ್ಪ ಟ್ರಾಫಿಕ್ ಆದಂಗ ಆಗಿತ್ತ ಆ ಕಡೆ ರೋಡ್ ಮೇಲೆ. ಇಲ್ಲಿ ನೋಡ್ರಿ ಇವತ್ತು ಜಾಸ್ತಿ ಜನ ಐತಿ. Pre wedding shoot, video shoot ಅಂತೇಳಿ ಭಾಳ ಜನ ಈ ಗುಡಿಗೆ ಬರಾಕತ್ತಾರ. ಯಾಕಂದ್ರ ಲೊಕೇಶನ್ ಮಸ್ತ್ ಐತಿ, ಅದ್ರ ಸಲುವಾಗಿ ಇಲ್ಲಿ ಭಾಳ ಜನ ಬಂದಿ.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಗುಡಿ ಮುಂದೆ ಒಂದ್ ಕಲ್ಯಾಣಿ ಐತಿ. ಕಲ್ಯಾಣಿ ಬಾಜುಕ ಎರಡು ಗೋಪುರದವು. ಒಂದ್ ಗೋಪುರದಾಗ ಗಣಪತಿ ವಿಗ್ರಹ ಐತಿ, ಇನ್ನೊಂದ್ ಗೋಪುರದಾಗ ಕಲ್ಯಾಣಿ ಒಳಗೆ ಇಳ್ಯಾಕ ಅಂತೇಳಿ ಮೆಟ್ಲ ಮಾಡಿದಾರ. ಅಲ್ಲಿಂದ್ರ ನೋಡ್ರಿ ಇದು ದ್ವಾರ ಬಾಗಿಲ. ಇಲ್ಲಿಂದ್ರ ನೋಡಾಕಂತೂ ಗುಡಿದ ವ್ಯೂ ಅಂತೂ ಮಸ್ತ್ ಕಾಣ್ತೈತಿ. ಭಾಳ ಜನ ಬಂದಿದ್ರು ಈ ವ್ಯೂ ನೋಡೋ ಸಂಬಂಧ ಅಂತೇಳಿ ಮಳೆಗಾಲದಾಗ. ಹಂಗ ಇದ ಮಾವಲಿ ಗುಡಿ ನೋಡ್ರಿ ಇದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಗುಡಿ ಸುತ್ತಮುತ್ತ ವಾತಾವರಣ ಫುಲ್ ಹಸಿರಿಂದ ಕೂಡಿತ್ತು. ಯಾಕಪ್ಪ ಅಂತಂದ್ರ ಮಳೆಗಾಲ ಅಲ್ಲ, ಮಳೆಗಾಲ ಆಗಿದ್ರಿಂದ ಸುತ್ತಮುತ್ತ ಎಲ್ಲಾರು ಭತ್ತ ಹಾಕಿದ್ರು. ಭತ್ತ ಹಾಕಿದ್ರಿಂದ ಫುಲ್ ಹಸಿರಿಂದ ಕಾಣಕತ್ತಿತ್ತು ವಾತಾವರಣ. ಮತ್ತ ಸುತ್ತಮುತ್ತ ಇರೋ ಹಸಿರಿಗೂ ಈ ಗುಡಿಗೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಈ ಗುಡಿ ಬಗ್ಗೆ ಇನ್ನೂ ಹೆಚ್ಚಿನ ಬಗ್ಗೆ ಏನಾದರೂ ತಿಳ್ಕೊಳದಿತ್ತಂದ್ರ ಕಮೆಂಟ್ ಬಾಕ್ಸ್ ಒಳಗೆ ಎಕ್ಸ್ಪ್ಲೋರ್ ಕಣಕುಂಬಿ ಅಂತ ಮೆಸೇಜ್ ಹಾಕ್ರಿ ಎಲ್ಲಾರು. ನಾ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗ ಇದ್ರ ಬಗ್ಗೆ.